ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ನಮ್ಮ ನರಸಿಂಹರವರೇ, ಇದು ಎಷ್ಟು ಎಲ್ಲರೂ ಜನ ಅದೇ ಎಲ್ಲರೂ ಹೇಳುವಾಗೆ ಇದು ಸಿನಿಮಾ ಪ್ರಪಂಚ, ಇದು ಸಿನಿಮಾ ಕುಟುಂಬ. ಅದಕ್ಕೆ ಎಲ್ಲ ಹಿಂದಿನ ಪದಾಧಿಕಾರಿಗಳೇ ಮತ್ತು ನಮ್ಮ ಇಲ್ಲಿಗೆ ಬಂದ ಸಮಸ್ಯೆ ಚಲನಚಿತ್ರರಂಗದ ಎಲ್ಲ ನನ್ನ ನೀನು ಅಣ್ಣ ತಮ್ಮಂದಿರೇ ಅಂತ ಹೇಳೋದು, ಮಕ್ಕಳು ಅಂತ ಹೇಳೋದು ಭಾಳ ಖುಷಿ ಆಗ್ತಾ ಇದೆ ತಮ್ಮ ಜೊತೆ ಇವತ್ತು ಭೇಟಿ ಆಗೋದಕ್ಕೆ. ಒಂದು ಕಡೆ ಭಾಳ ಒಂಥರ ಇಮೋಷ್ನಲ್ ಆಗೋ ಚಾನ್ಸಸ್ ಇದೆ ಇಂಥ ಸಂದರ್ಭದಲ್ಲಿ. ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿದರು ಅಂತಂತ ಹೇಳಿದರೆ ನನಗೆ ಎಲ್ಲರ ಕುರಿತು ಏನು ಹೇಳ್ತಾ ಹೋಗಲಿ ಅಂತ ನಾಡ್ಕೊಂಡು ಇಷ್ಟು ಜನ ಮಾತಾಡಿದರು ಇಷ್ಟು ಅಂತ ಹೇಳಿಕೊಂಡು ಕಡೆಗೆ ಅದು ನೆಗೆಟಿವ್ ಪಾಸಿಟಿವ್ ಇಲ್ಲ ಇದ್ದೇ ಇರ್ತದೆ. ಅದಕ್ಕೆ ಯಾರು ಚಲನಚಿತ್ರರಂಗದವರು, ಇದು ಕುಟುಂಬದವರಿಗೆ ಗೊತ್ತಿತ್ತು ಇದು ಹಿಂಗೆ ನಾನು ಅಂತ. ನನ್ನ ಸ್ವಭಾವ ಏನು, ನನ್ನ ಏನಂತಾರೆ ಇಡಿಯೋಸಿಂಕ್ರಸಿಸ್ ಅಂತಾರೆ ಅದಕ್ಕೆ ಇಂಗ್ಲೀಷಲ್ಲಿ, ಅವೆಲ್ಲ ಏನು ಅಂತ ನಮ್ಮ ಚಲನಚಿತ್ರಗಳು ಬಡಿದ್ರೆ ಯಾರು ಹೊರಗಿಂದ ಬಂದಿದ್ದಾರೆ ಅದೆಲ್ಲ ನಿಜ ಅಂತ ತಿಳ್ಕೊಬೇಡಿ, ಅದೆಲ್ಲ ಒಂದು ಆ್ಯಕ್ಟಿಂಗ್ ಅಂತ ತಿಳ್ಕೊಬೇಡಿ ಅಂತ. ನಾನು ಈಗ ತಾನೇ ravichandran ಅವರು ನನ್ನ ಬಗ್ಗೆ, ನನ್ನ ತಮ್ಮನ ಬಗ್ಗೆ ಮಾತಾಡಿದರು. ಅವಳು ಚಿಕ್ಕಂದಿನಿಂದ ಅವರನ್ನು ನಾನು ನೋಡಿದ್ದೀನಿ. ಅವ್ರ ತಂದೆಯಾದ ವೀರಸ್ವಾಮಿಯವರು ನನ್ನನ್ನು ಬೆಳೆಸಿದರು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಹಳ ಗೌರವದಿಂದ, ಬಹಳ ಒಂದು ಧನ್ಯತಾ ಭಾವದಿಂದ ನಾನು, ಯಾಕಂದರೆ ಆ ಮೊದಲ ಪಾತ್ರ ಅವರಿನ ನೀನೊಬ್ಬನೇ ಮಾಡಬಲ್ಲ ಅಂತ ಹೇಳಿ ನಾರದ ವಿಜಯ ಚಿತ್ರದಲ್ಲಿ ಅವರೇ ನಿರ್ಮಾಪಕರಾಗಿದ್ದರು ಆ ಸಂದರ್ಭದಲ್ಲಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲರೂ ಪ್ರತಿಯೊಬ್ಬರ ಜೊತೆ ನಿರ್ದೇಶಕರು, ನಟರು ಎಲ್ಲ ಎಷ್ಟು ತುಂಬ ಹೃದಯದಿಂದ ಅಥವಾ ಮಾತಾಡಿದ್ದೀರ ಅಂತಾರೆ. ಅದಕ್ಕೆ ನಾನು ಹೇಳಿದೆ, ಇದು ನನ್ನ ಮೊದಲಿಂದ ನಾನು ಹೇಳ್ತಾ ಬಂದಿದ್ದೀನಿ, ಇದು ನನ್ನ ಪ್ರಶಸ್ತಿ ಅಲ್ವೇ ಅಲ್ಲ. ಇದು ಅಂದರೆ ಬಂದಾಗಲೂ ಹೇಳ್ತಾ ಇದ್ದೆ, ಇದು ಎಲ್ಲ ಕನ್ನಡಿಗರು ಯಾವ ರೀತಿಯಲ್ಲಿ ಇದನ್ನು ನನಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ರು. ಅದಕ್ಕೆ ನಮ್ಮ ಯಾರು ಇವರು jaggesh ಅವರು ಹೇಳಿದ್ರು ಕಾಣ್ತದೆ. ಮೋದಿಯವರು ಅದಕ್ಕೆ ಕಾರಣಭೂತರು, ಕಾರಣೀಕರ್ತರು ಕೂಡ. ಯಾಕಂದರೆ ಈ ಥರದ ಪ್ರಶಸ್ತಿ ಎಲ್ರಿಗೂ ಅರ್ಹರಿಗೆ ಕೊಡುವಂಥ ಒಂದು ವ್ಯವಸ್ಥೆ ತರಬೇಕು ಅಂತ ಅದು ಪ್ರಾರಂಭ ಮಾಡಿದ್ದೇ ನಮ್ಮ narendra modi. ಅದು ಕನ್ನಡ ಚಿತ್ರ ಚಲನಚಿತ್ರ ಮಾತ್ರ, ನಮ್ಮ ಚಿತ್ರರಂಗ ಮಾತ್ರವಲ್ಲ, ಇಡೀ ಕರ್ನಾಟಕ ಹೇಳಿದ್ರಿಂದ ಅದು ನನಗೆ ಇವತ್ತು ಅದು ದಕ್ಕಿದೆ. ಅದು ಅದಕ್ಕೆ ಎಲ್ಲರೂ ಹೇಳಿದ್ದಾಗೆ ನನಗೆ ಭಾಳ ಸಂತೋಷ ಆಗ್ತದೆ. ಮಂತ್ರಿಗಳು ಹೇಳಿದರು, ಎಲ್ಲರೂ ಹೇಳ್ತಿದ್ದಾರೆ, ಇದು ನನಗೆ ಮಾತ್ರ ಅಲ್ಲ, ಇದು ಎಲ್ಲರೂ ತಮ್ಮೆಲ್ಲರದ್ದು ಕರ್ನಾಟಕಕ್ಕೆ ನಾನು ಮೊದಲ ದಿವಸವೇ ಅದನ್ನು ಅರ್ಪಿಸಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೆಲ್ಲರೂ ಮಾತಾಡಿದ್ದಾರೆ, ನಾನೇನು ಮತ್ತೆ ಮತ್ತೆ ನನ್ನ ಬಗ್ಗೆ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ನಾನು ನಮ್ಮ ಮಂತ್ರಿಗಳು ಬಂದರು, ಶಿವಕುಮಾರ್ ಅವರು ಬಂದರು, ಮಾತಾಡಿದರು, ಅವ್ರಿಗೆ ಹೋಗಬೇಕಾಗಿತ್ತು, ಅವ್ರು ಹೇಳಿದರು. ಸೊ ನಾನು ಅದನ್ನು ಸುಮಾರು 40 ವರ್ಷದ ಹಿಂದೆ ನಾನು ಮೊದಲ ಸಲ ಅಸೆಂಬ್ಲಿಗೆ ಹೋಗಿದ್ದೆ. ಹೋಗಿ ನಾನು ನಂತರ ಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಒಂದು ದಿವಸ ನನ್ನ ಪ್ರಶ್ನೋತ್ತರಗಳನ್ನು ಮುಗಿಸಿ ಅಸೆಂಬ್ಲಿಯಿಂದ ಹೊರಗೆ ಬರ್ತಾ ಬಾಗಿಲಿಂದ ಇಲ್ಲಿ ಬಲಗಡೆಯಲ್ಲಿ ಅವರು, ನಾನು ಹೀಗೆ ಬಂದು ನೋಡಿದ್ರೆ ಇವರು ಒಳಗಡೆ ಹೋಗ್ತಿದ್ರು. ಹಿಂಗೆ ಅಂದೆ ಅವ್ರಿಗೆ ಯಾರು ಅಂತ ನನಗೆ ತಕ್ಷಣ, ಯಾಕಂದರೆ ಅವ್ರ ಪರಿಚಯನೇ ಇರಲಿಲ್ಲ. ಅವರು ಅಲ್ಲಿಂದ ಹೀಗೆ ಹೀಗೆ ಅಂದರು. ಅರೆ ನಾನು ಅಂತ ಹೇಳಿ ಅಷ್ಟೇ ಹಂಗೆ ಮಾಡಿ ಹೊರಡೋಗ್ಬಿಟ್ರು. ನಾನು ಅಲ್ಲಿ ಹೋಗಿ ಎಲ್ಲಿ ಕಾಣ್ತಾರೋ ಇಲ್ಲ ಅಂತ ನೋಡಿದ್ರೆ ಕಾಣಲಿಲ್ಲ. ಇವರು DK Shivakumar ಅಲ್ಲ. ಸೊ ನನಗೆ ಆಗಲೇ ಅಂತ ಎಷ್ಟು ಚೆಂದ ಇದ್ದಾನೆ ಈ ಮನುಷ್ಯ, ಎಷ್ಟು ಸ್ಮಾರ್ಟ್ ಇದ್ದಾನೆ, ಇವರು ರಾಜಕಾರಣದಲ್ಲಿ ಏನು ಮಾಡ್ತಿದ್ದಾನೆ ಅಂತ. ಇವರು ಸಿನಿಮಾ ಸೇರಬೇಕಾಗಿತ್ತು, ಅದರಲ್ಲೇ ನನಗೆ ಗೊತ್ತಿತ್ತು ಅವ್ರದ್ದು ಡಿಸ್ಟ್ರಿಬ್ಯೂಷನ್, ಎಕ್ಸಿಬಿಷನ್ ಎಲ್ಲ ಔಟ್ಲೆಟ್ಸ್ ಇದ್ವು ಅಂತ. ಅದಕ್ಕೆ ನನಗೆ ಆಗ ಅನಿಸ್ತು. ಕಡೆಗೆ ನಾನು ಅವ್ರಿಗೆ ಹೇಳೇ ಬಿಡಬೇಕು ಅಂತ ನಾನು ಮತ್ತೆ ಅಲ್ಲಿ ಹೋಗಿ ನಿಂತೆ, ಬರ್ತಾರೆ ಆಚೆ ಅಂತ. ಆಮೇಲೆ ಅನ್ನಿಸ್ತು, ಇವ್ರಿಗೆ ನಾನು ಹಾಗೆ ಹೇಳಿದರೆ ಇವ್ರು ತಿರುಗಿ ನನಗೆ ಹೇಳಿಬಿಟ್ಟಾರು, ನೀವು ಸಿನಿಮಾ ಬಿಟ್ಟು ಎಲ್ಲಿ ರಾಜಕಾರಣಕ್ಕೆ ಯಾಕೆ ಬಂದ್ರಿ ಅಂತ ನನಗೆ ಕೇಳಿಬಿಟ್ರು ಅಂತ. ಅದಕ್ಕಾಗಿ ನಾನು ಆವತ್ತಿಂದ ಅವ್ರಿಗೆ ಹೇಳಬೇಕು ಅಂತಿದ್ದೆ, ಆದರೆ ಆ ಒಂದು ಅವಕಾಶ ಸಿಕ್ಕಿರಲಿಲ್ಲ. ಈಗ ಅವ್ರು ಬಂದ ತಕ್ಷಣ ಅವ್ರು ಹೇಳಿದರು, ನಾನು ಬೇಗ ಹೋಗಬೇಕು, 1 ಗಂಟೆ ತಡವಾಗಿ ಬಂದಿದ್ದೀನಿ, ಬೇಗ ಹೋಗಬೇಕು ಅಂದರೆ ತಮ್ಮೆಲ್ಲರ ಇದರಿಂದ ಅದಕ್ಕೆ ತಮ್ಮ ಅನುಮತಿ ಪಡೆದೇ ಹೋಗ್ತೀನಿ ಅಂತ ಹೇಳಿದ್ರು. ನಾನು ಒಂದೇ ನಿಮಿಷ, ಇವರು ಅಷ್ಟರಲ್ಲಿ ರಾಮಕೃಷ್ಣ ಅವರ ಯಾರು ಪ್ರವೀಣ್ ಅವರು, ಪ್ರವೀಣ್ ಅವರು ಬಂದು ಹೇಳಿದರು, ಅದು ನಾನು ಅವ್ರಿಗೆ ಹೇಳಿಬಿಡಿ ಈಗಲೇ ಅಂತ, ಅವ್ರು ಹೋಗ್ಬಿಡ್ತಾರೆ ಅಂತ. ಸೊ ಅದಕ್ಕೆ ಅವ್ರಿಗೆ ಹೇಳಿದೆ, ಹೀಗೀಗೆ ಆಗಿತ್ತು, ಹೀಗೀಗೆ ಆಗಿತ್ತು, ನಿಮಗೆ ನೆನಪಿದೆಯೋ ಇಲ್ವೋ ಅಂತ ಹೇಳ್ಕೊಂಡ್ರೆ ನೆನಪಿಲ್ಲ, ಬಟ್ ನನಗೆ ಈಗ ನೀವು ನೆನಪಿಸಿದ ಮೇಲೆ ನನಗೆ ನೆನಪಾಗ್ತಿದೆ ಅಂತ ಅವ್ರು ಹೇಳಿದರು. ಹಾಗಾಗಿ ಇಷ್ಟು ಇನ್ನೂ ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡುವ ಅವಶ್ಯಕತೆ ಇಲ್ಲ. ನಟರು ಹೆಚ್ಚು ಮಾತಾಡಬಾರ್ದು, ಅವ್ರಿಗೆ ಏನು ಹೇಳಬೇಕಂತಿದೆ ಅದನ್ನು ಅವರು ಅಲ್ಲಿ ತೋರಿಸ್ಬೇಕು ಸ್ಕ್ರೀನ್ ಮೇಲೆ. ಅದನ್ನು ಮಾಡ್ಕೊಂಡು 50 ವರ್ಷ ಬಂದಿದ್ದೀನಿ. ಅದರ ಹಿಂದೆ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿತ್ತು. ಆದರೆ ಇದೆಲ್ಲವೂ 53 ವರ್ಷಗಳಿಂದ ನಾನೇನು ನೋಡ್ಕೊಂಡು ಬಂದಿದ್ದ, ಅದಕ್ಕೋಸ್ಕರ ನಾನು ಯಾವ ಒಂದು ಪ್ರತಿಜ್ಞೆಯಿಂದ ಇಲ್ಲಿ ಬೆಂಗಳೂರಿಗೆ ಬಂದು ನೆಲೆಯಾದ್ನೋ ಆ ಪ್ರತಿಜ್ಞೆ ಇವತ್ತು ನೆರವೇರಿದೆ. ನಾನು 8ನೇ ನಂತರ ಮುಂಬೈ ಕಳಿಸಿದಾಗ ಅಲ್ಲಿ ಇಲ್ಲೇನು ಕನ್ನಡ ಮಾಧ್ಯಮದಲ್ಲಿ ಓದ್ತಿದ್ದೆ, ಅಲ್ಲಿ ಇಂಗ್ಲೀಷ್ ಮಾಧ್ಯಮವಾದಾಗ ಭಾಳ ಕಷ್ಟವಾಯಿತು. 10ನೇ ಕ್ಲಾಸಲ್ಲಿ ನಾಪಾಸೇ ಆದೆ. ಇದು ನನಗೆ ನನ್ನನ್ನು ನಾಪಾಸು ಮಾಡಿದ್ರಲ್ಲ ಅಂತ ಒಂದು ಕಡೆ ಅವಮಾನ. ಅಲ್ಲ, ಬೇರೆ ಎಲ್ಲ ಗೊತ್ತಿದ್ದು ಕೂಡ ಬರೆಯೋಕ್ಕಾಗೋದಿಲ್ಲ ಇಂಗ್ಲೀಷ್ನಲ್ಲಿ ಅಂದ ಮಾತ್ರಕ್ಕೆ ನನಗೀಗ ಅಂತ ಅಂದ್ಕೊಂಡು ಎಲ್ಲ ಬಹಳ ಕುಗ್ಗಿ ಹೋಗಿದ್ದೆ. ಅಲ್ಲಿ ನಾನು ಎಲ್ಲೋ ನಾಟಕ ರಂಗದಲ್ಲಿ ಅವಕಾಶ ಸಿಕ್ತು, ಇಲ್ಲಿ ಬಂತು ಮಾಡಿದೆ. ಆವತ್ತು ನಾನು ನಂತರ ನನಗೆ ನನ್ನ ನಾಟಕಗಳಲ್ಲಿ 5 ವರ್ಷದ ಕೆಲಸ ನೋಡಿ ನನಗೆ ಕರ್ನಾಟಕದಲ್ಲಿ ಕರೆದರು. ನಾನು ಮೊದಲ ಚಿತ್ರ ಸಂಕಲ್ಪ ಮಾಡಿದ್ದೆ. ಅಲ್ಲೇ ನಾನು ಆವತ್ತೇ ಪ್ರತಿಜ್ಞೆ ಮಾಡಿದೆ, ಇನ್ನು ಅಲ್ಲಿ ಇಲ್ಲಿ ನಾವು ಒದ್ದಾಡೋದ್ರಲ್ಲಿ ಅರ್ಥವಿಲ್ಲ, ನನ್ನ ಕರ್ಮಭೂಮಿ ಕರ್ನಾಟಕವೇ ಅಂತ ಹೇಳ್ಕೊಂಡು ಅದನ್ನು ಕನ್ನಡಿಗರು ಅದನ್ನು ಸಾಧ್ಯ ಮಾಡಿದ್ದಾರೆ, ಈ ಪ್ರಶಸ್ತಿಯನ್ನು ಕೊಡಿಸಿದ್ದಾರೆ. ತಮ್ಮೆಲ್ಲರಿಗೂ, ವಾಣಿಜ್ಯ ಮಂಡಳಿಯವರಿಗೂ ನನ್ನ ಅನಂತ ಧನ್ಯವಾದಗಳು. ಮತ್ತನ್ನು ನಮ್ಮದು ಭಾಳ ದೊಡ್ಡ ಕುಟುಂಬ ಆಗಿಬಿಟ್ಟಿದೆ ಇದು ಸಿನಿಮಾ ರಂಗದ್ದು. ತಮ್ಮೆಲ್ಲರಿಗೂ ನನ್ನ ಸಹೋದ್ಯೋಗಿಗಳಿಗೆ, ನನ್ನ ಜೊತೆ ಇಷ್ಟು ವರ್ಷದಿಂದ ಕೆಲಸ ಮಾಡಿಕೊಂಡು ಬಂದು ತಂತ್ರಜ್ಞರಿಗೆ, ಮುಖ್ಯವಾಗಿ ನಿರ್ದೇಶಕರಿಗೆ, ಚಿತ್ರಕಥೆಯನ್ನು ಬರೆಯುವವರಿಗೆ, ಸಂಭಾಷಣೆ ಬರೆಯುವವರಿಗೆ, ಹಾಡುಗಳನ್ನು ಮತ್ತು ನನ್ನ ಎಲ್ಲ ಹಾಡುಗಳಲ್ಲಿ ಇನ್ನು ನೀವು ನೋಡ್ತಾ ಇದ್ದೀರಿ, ಎಲ್ಲ ನಮ್ಮ ಎಲ್ಲ ಅದ್ರ ಕಾಂಟ್ರಿಬ್ಯೂಷನ್, ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ music directors ಅಂತ ಕಾಣ್ತದೆ. ಯಾಕಂದರೆ ಹಾಡೋರು ಯಾರು, ಅದನ್ನು ನಾನು ಮಾಡೋರು, ನಾನು ನಟಿಸೋದಷ್ಟೇ. ಅದಕ್ಕೆ ಅಂಥದ್ದರಲ್ಲಿ ಇದು ಇಷ್ಟು ಚೆನ್ನಾಗಿ ಅಂತ ಹೇಳ್ಕೊಂಡು ಅನಿಸಿದಾಗ ಅದು ಕೂಡ ಬೇರೆ ಕಡೆನೂ ಅನೇಕ ಕಡೆ ಹೇಳಿದ್ದಾರೆ ಅದನ್ನು. ಏನು ಇವರು ಡ್ಯಾನ್ಸ್ ಬರೋದಿಲ್ಲ, ಫೈಟ್ ಮಾಡೋದಿಲ್ಲ, ಇದು ಒಂದು ಸೊ ಅದೆಲ್ಲ ಕೇಳ್ಕೊಂಡೇ ಬಂದಿದ್ದೇನೆ. ಸೊ ನನಗೆ ಅನ್ನಿಸ್ತು, ಇದೊಂದು ಡ್ಯಾನ್ಸ್ ಬರೋದಿಲ್ಲ. ನಾನು ಎಲ್ಲ ಒಂದು ದಿವಸ ಭಾಳ ತಡವಾಗಿ ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿದ್ದೆ. ಒಂದು TV ಹಾಕಿ ನೋಡ್ತಾ ಕೂತಿದ್ದೆ ಸ್ವಲ್ಪ ಹೊತ್ತು. ನೋಡಿದರೆ ಒಂದು ಅನಂತ 12 ಹಾಡುಗಳು ಅಂತ ಒಂದು ಗಂಟೆ ಕಾರ್ಯಕ್ರಮ ಆಯಿತು. ಸರಿಯಾ ನೋಡೋಣ ಅಂತ ಕೂತೆ. ಒಂದಾದ್ಮೇಲೆ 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 ಒಂದೇ ಒಂದು ಹಾಡಿನಲ್ಲೂ ಕೂಡ ನಾನು ಕುಡಿದಿಲ್ಲ, ಅದು ಎಕ್ಸ್ಪ್ರೆಷನ್ಸ್ ಕೊಡ್ತಿದ್ದೆ, ಆದರೆ ಅದು ಕುಡಿಲಿಲ್ಲ. ಇದು ಹೇಗೆ ಕನ್ನಡಿಗರು ನನ್ನ ಎಷ್ಟೊಂದು ಕ್ಷಮಿಸಿದ್ದಾರೆ, ಎಷ್ಟೊಂದು ಬೆಳೆಸಿದ್ದಾರೆ ಅಂದರೆ ನನ್ನ ಏನು ಫೈಟ್ ಮಾಡೋದಿಲ್ಲ, ಫೈಟ್ ಮಾಡೋದಿಲ್ಲ, ಡಾನ್ಸ್ ಮಾಡೋದಿಲ್ಲ ಅಂತಂದ್ರೂ ಕೂಡ ನನ್ನ ಸಹಿಸ್ಕೊಂಡು ಬಂದು ಇಷ್ಟು ಬೆಳೆಸಿ ಸುಮಾರು 300 ಚಿತ್ರಗಳನ್ನು ಮಾಡಿದ್ದೀನಿ ಅಂದರೆ ಇವತ್ತು ಇನ್ನು ಯಾರಿಗೆ ನಾನು ಧನ್ಯವಾದ. ತಮ್ಮೆಲ್ಲರಿಗೂ ಕನ್ನಡಿಗರಿಗೂ ನನ್ನ ಕರ್ನಾಟಕದ ಬೆಂಗಳೂರಿಗೆ ಕರ್ಕೊಂಡು ಬಂದು 53 ವರ್ಷದಿಂದ ಏನು ಸಿನಿಮಾ ರಂಗದಲ್ಲಿ ಇದ್ದೀನಿ, ಅದಕ್ಕೆ ನಾನು ಕನ್ನಡಿಗರಿಗೆ ನನ್ನ ಈ ಕರ್ಮಭೂಮಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ತಮ್ಮೆಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ.